ನಿನ್ನೆ ಐಪಿಎಲ್ ಪಂದ್ಯದಲ್ಲಿ Lucknow Super Giant versus Chennai Super Kings ಪಂದ್ಯದಲ್ಲಿ 8 ವಿಕೆಟ್ಗಳ ಭರ್ಜರಿ ಜಯವನ್ನ Lucknow ತನ್ನದಾಗಿಸಿಕೊಂಡಿದೆ. ಈ ಮೂಲಕ 5 ಬಾರಿ ಚಾಂಪಿಯನ್ ಆಗಿದ್ದ CSK ಅನ್ನ ಸೋಲಿಸಿದೆ. ಇನ್ನು ಲಕ್ನೋನ ವಾಜಪೇಯಿ ಏಕನಾ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಂತಹ ಐಪಿಎಲ್ನ 34ನೇ ಪಂದ್ಯದಲ್ಲಿ 5 ಬಾರಿ ಚಾಂಪಿಯನ್ ಆಗಿದ್ದ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ Lucknow ಸೂಪರ್ ಜೈಂಟ್ಸ್ 8 ವಿಕೆಟ್ಗಳ ಭರ್ಜರಿ ಜಯವನ್ನ ಸಾಧಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಚೆನ್ನೈ ನಿಗದಿತ ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ ಆಲ್ರೌಂಡರ್ ravindra jadeja ಅವರ ಅಜೇಯ ಅರ್ಧಶತಕ ಮತ್ತು ಮಹೇಂದ್ರ ಸಿಂಗ್ ಸ್ಫೋಟಕ ಆಟದಿಂದ ಎದುರಾಳಿ ತಂಡ Lucknow ಸೂಪರ್ ಜೈಂಟ್ಸ್ 177 ರನ್ಗಳ ಗುರಿಯನ್ನ ನೀಡಿತ್ತು. ಆ ಗುರಿಯನ್ನ ಬೆನ್ನತ್ತಿದ Lucknow ತಂಡ 19 ಓವರ್ಗಳಲ್ಲಿ 180 ರನ್ ಬಾರಿಸಿ ನಾಯಕ KL Rahul ಮತ್ತು quinton de kock ತಂಡಕ್ಕೆ ಉತ್ತಮ ಆರಂಭವನ್ನ ನೀಡಿದ್ರು. ನಂತರ ಪವರ್ ಪ್ಲೇ ಅಂತ್ಯಕ್ಕೆ Lucknow ವಿಕೆಟ್ ನಷ್ಟವಿಲ್ಲದೆ 54 ರನ್ ದಾಖಲಿಸಿತ್ತು. ಬಳಿಕ quinton de kock 45 ಎಸೆತಗಳಲ್ಲಿ 54 ರನ್ ಗಳಿಸಿದ್ರು. KL Rahul 53 ಎಸೆತಗಳಲ್ಲಿ 3 ಸಿಕ್ಸರ್ ಹಾಗೂ 9 ಬೌಂಡ್ರಿ ನೆರವಿನಿಂದ 82 ರನ್ ಗಳಿಸಿ ಔಟ್ ಆಗಿದ್ದರು. ನಂತರ ಅಖಾಡಕ್ಕಿಳಿದಂತಹ nicholas pooran 12 ಎಸೆತಗಳಲ್ಲಿ 23, ಮಾರ್ಕಸ್ ಸೋಯ್ನಿಸ್ 8 ರನ್ ಗಳಿಸಿ ತಂಡವನ್ನ ಗೆಲುವಿನ ದಡವನ್ನ ತಲುಪಿಸಿದ್ರು.